ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಹೇಳ್ತಾರೆ ಬೇರೆ ದೇಶಕ್ಕೆ ಸಬ್ ಡಿವಿಷನ್ ಮಾಡ್ಬಿಟ್ಟಾರೆ ನಲ್ವತ್ತು ಕೋಟಿ ಜನಗಳಲ್ಲಿ ನಮ್ಗೆ ಸಬ್ ನಂಬರ್ ಈ ಪಾಡಿಯಲ್ಲಿ ಸಬ್ ನಂಬರ್ ಬರುತ್ತೆ ಆ ತರ ಮಾಡ್ಬಿಟ್ಟಾರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇಷ್ಟ ದಿನ ಹಿಂದೆ ಹಲಾಲ್ ಹಿಜಾಬ್ ಆಯ್ತು ಹಿಜಾಬ್ ಆಯ್ತು ಬ್ಯಾನ್ ಆಯ್ತು ಆಮೇಲೆ ತಿರುಮಲ ತಲಾಖ್ ಆಯ್ತು ಎಲ್ಲ ಆದ್ಮೇಲೆ ಈಗ ಈಗ ನೋಡಿದ್ರೆ ಹೊಸದಾಗಿ ಅಮೈಂಡ್ಮೆಂಟ್ ಬಿಲ್ ಅನ್ನು ಪಾಸ್ ಮಾಡೋದ್ರ ಮುಖಾಂತರ ಏನು ಅಲ್ಪಸಂಖ್ಯಾತರಿಗೆ ಇರುವಂತ ಒಂದು ಆಸ್ತಿಗಳು ಇದು ಯಾರ ಆಸ್ತಿಗಳು ಅಲ್ಲ ಯಾವುದೇ ಒಂದು ಸರ್ಕಾರದ ಆಸ್ತಿ ಅಲ್ಲ ಒಬ್ಬರ್ಡು ಏನಿದೆ ನಮ್ಮ ಪೂರ್ವಿಕರು ನಮ್ಮ ಹಿರಿಯರು ಒಬ್ಬರ್ಡ್ಗೆ ದಾನ ಕೊಟ್ಟಿರುವಂತ ಆಸ್ತಿ ಒಬ್ಬರ್ಡು ಇದರಲ್ಲಿ ಇದಕ್ಕೆ ಹಾಕಿರೋದು ಒಬ್ಬರ್ಡ್ ಮಾತ್ರ ಇದರಲ್ಲಿ ಪದೇ ಪದೇ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಪದೇ ಪದೇ ಒಂದೇ ಧರ್ಮಕ್ಕೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರ ಯಾಕೆ ಬಲತಾಯಿ ಧೋರಣೆ ತೋರಿಸ್ತಾ ಇದೆ ನಾವು ಇದೇ ಅಲ್ವಾ ನಾವೇ ಇದೇ ದೇಶದಲ್ಲಿ ಹುಟ್ಟಿರೋರು ನಾವೇ ಈ ದೇಶದ ಭಾಗ ಈ ದೇಶದಲ್ಲಿ ಎಷ್ಟು ಜನಗಳ ನೂರ್ ನಲ್ವತ್ತು ಕೋಟಿ ಜನಾಂಗ ಏನಿದೆ ಆ ನೂರ್ ನಲ್ವತ್ತು ಕೋಟಿ ಜನಾಭದಲ್ಲಿ ನಾವು ಒಪ್ಪದೇ ಇದ್ದಾನೆ ನಮ್ಗೆ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ ಹಾಗಾಗಿ ಇವತ್ತು ನಾವೆಲ್ಲ ನಮ್ಮ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಫೌಂಡೇಶನ್ ಎಸ್ ಡಿ ಪಿ ಮತ್ತೆ ಹಲವಾರು ಸಂಘಟನೆ ಸಂಸ್ಥೆಗಳು ಎಲ್ಲ ನಮ್ಮ ಆತ್ಮೀಯ ಮಿತ್ರರು ಸೇರಿ ಇವತ್ತು ಪ್ರತಿಭಟನೆಯನ್ನು ಹಂಕೊಂಡಿದ್ದೀವಿ ದಯವಿಟ್ಟು ನಾನು ನಮ್ಮ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡ್ಕೊಂತೇನೆ ತಾವು ಮನೆ ಬಹುರಾ ಸಮಾಜದಲ್ಲಿ ಬಿಟ್ಟು ಹೋಗಿ ಹೇಳಿದ್ದೀರಾ ಮುಸಲ್ಮಾನ ಗೆಲಿಯ ಸಬ್ ಕುಚ್ ಕರೋಂಗ ಮುಸಲ್ಮಾನ್ ಮೇರೆ ಬಾಯಿ मुसलमानों के लिए इलम की बहुत सारी जरूरत है मुसलमान कुरान में ज्यादा से ज्यादा यह बात आई है ಮುಸಲ್ಮಾನ ಇಲಂಕಿ ಕಮ್ಮಿ ಮುಸಲ್ಮಾನ ಗೆಲುವ ಇಲಂತ್ ಹೋರಾ ಸಮಾಜ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಮನೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಅಲ್ಪಸಂಖ್ಯಾತರು ನನ್ನ ಅಣ್ಣ ತೊಂಬಂದ್ರು ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅವ್ರಿಗಾಗಿರುವಂತಹ ಒಂದು ಎಲ್ಲ ಒಂದು ಸಂಘಟ ಸಂಘಟನೆಗಳೇನಿದೆ ಅದಕ್ಕೆಲ್ಲ ನಾನು ಏನ್ ಬೇಕು ಅನುಕೂಲ ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡ್ತಿದ್ದೆ ಅಂತ ಹೇಳಿದ್ದಾರೆ ಆದರೆ ಇವತ್ತು ಯಾಕೆ ಮಲ್ತಾಯಿ ಧೋರಣೆ ಮಾಡೋದ್ರ ಮುಖಾಂತರ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕೂಡ ಅವಶ್ಯಕತೆ ಏನಿತ್ತು ಮಾನ್ಯ ಪ್ರಧಾನ ಪ್ರಧಾನಮಂತ್ರಿ ಮಾಡಬಹುದಾಗಿತ್ತು ಬಿಲ್ ಅನ್ನು ಬೇಡ ಈ ಬಿಲ್ ಪಾಸ್ ಬೇಡ ಕೂಡ ಈ ದೇಶದ ಭಾಗ ನಾವು ಕೂಡ ಈ ದೇಶದವರು ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅನ್ನೋ ಒಂದು ಘೋಷಣೆ ಏನಿದೆ ಅದನ್ನ ನಾವು ಕಾಪಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ಬೋದಾಗಿತ್ತು ಆದ್ರೆ ಯಾಕೋ ಏನೋ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಗೃಹ ಸಚಿವರು ಇದರನ್ನು ಪರಿಗಣಿಸದೆ ಏಕಾಏಕಿ ಏನು ಎನ್ ಆರ್ ಸಿ ಸಿ ಎ ಎ ಮಾಡಿದ್ರು ಅದೇ ರೀತಿ ಈ ಒಂದು ಬಿಲ್ ಅನ್ನು ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಕ್ಕೆ ಹೋದ್ರು ಆದರೆ ವಿಪಕ್ಷಗಳು ಒತ್ತಡದಿಂದ ಇವತ್ತು ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಈ ಒಂದು ಬಿಲ್ ಅನ್ನು ಕೊಟ್ಟಿದ್ದಾರೆ ಇದಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಅವ್ರದೇ ವಿಧವಾದಲ್ಲಿ ಸ್ಕ್ಯಾನರ್ ಮುಖಾಂತರ ಇಮೇಲ್ ಮುಖಾಂತರ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕಳಿಸ್ತಾ ಇದ್ದಾರೆ ನಾವು ಕೂಡ ಇವತ್ತು ನಾವು ಸಿಗ್ಬೇಕಾಗಿರ ನ್ಯಾಯ ಅಂತ ಅಂತೇಳ್ಬಿಟ್ಟು ನಾವು ಇವತ್ತು ನಮ್ಮ ತಾಲೂಕ್ ಕಚೇರಿಗೆ ಬಂದು ನಾವೆಲ್ಲರೂ ಸೇರಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ನೀಡೋದ್ರ ಮುಖಾಂತರ ಈ ಮನವಿ ಪತ್ರವನ್ನು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕಲ್ಸೋದ್ರ ಮುಖಾಂತರ ಈ ದೇಶದ ಅಪಸಂಖ್ಯಾತರಿಗೆ ನ್ಯಾಯವನ್ನು ಕೊಟ್ಟು ಯಾಕಂದ್ರೆ ಈ ದೇಶದಲ್ಲಿ ನಾವು ಯಾವತ್ತು ಹಿಂದೂ ಮುಸ್ಲಿಮ್ ಏನು ಐಕ್ಯತೆ ಭಾವ್ಯತೆ ಐಕ್ಯತೆಯಿಂದ ಎಲ್ಲಾ ಹಬ್ಬಗಳನ್ನು ಎಲ್ಲಾ ಜಾತಿ ಎಲ್ಲಾ ಧರ್ಮದವರು ಆಚರಣೆ ಮಾಡ್ಕೊಂಡು ಹೋಗುವಂತ ಒಂದು ದೇಶದಲ್ಲಿ ಹೋಡಿಕೊಂಡು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ನಾನು ಮನವಿ ಮಾಡ್ಕೊಳ್ತೇನೆ ನಾವು ಈ ಒಂದು ಮನವಿ ಪತ್ರವನ್ನು ನಮ್ಮ ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಸಾಧೀನ ಬರುವಂತಹ ಈ ಜೈಶ್ ಪಾರ್ಲಿಮೆಂಟರಿ ಕಮಿಟಿಗೆ ಈ ಮನವಿ ಪತ್ರವನ್ನು ಕಳಿಸಿ ನಮಗೆ ನ್ಯಾಯವನ್ನು ಜಿಲ್ಲಾ ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲ ತಾಲೂಕು ಕಚೇರಿಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಈ ರೀತಿ ಪ್ರತಿಭಟನೆಗಳು ಆಗುವಂತ ಅವಕಾಶ ಇರುತ್ತದೆ ಹಾಗಾಗಿ ಇದನ್ನು ಒಂದು ಅವಕಾಶ ಕೊಡದೆ ಈ ಒಂದು ಮನವಿಯನ್ನು ಸ್ವೀಕರಿಸಿ ಇವತ್ತು ಕೂಡಲೇ ನಮ್ಮ ಪಾರ್ಲಿಮೆಂಟ್ರಿ ಜಾಯಿಂಟ್ ಕಮಿಟಿ ಏನಿದೆ ಇದನ್ನು ಮಾಡಿದ್ದಾರೆ ಅದ್ರನ್ನ ರದ್ದು ಮಾಡಿ ಏನು ನಮ್ಮ ಒಬ್ಬರ ಆಸ್ತಿಗಳನ್ನು ವಕ್ಬೋರ್ಡ್ಗೆ ಬಿಟ್ಕೊಟ್ಟು ಈ ಒಂದು ವಕ್ಬೋರ್ಡ್ ಕಾಯ್ದೆಯ ತಿದ್ದುಪಡಿಯನ್ನು ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಿ ಒಂದು ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯ ವಿರುದ್ಧ ಇವತ್ತು ಏನು ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ यह प्रति कारण